ವೀಕ್ಷಕರೇ ನಮಸ್ಕಾರ. ನಿಮ್ಮ ಕನಸಿನಲ್ಲಿ ಕಾಣುವ ಪ್ರತಿಯೊಂದು ವಿಷಯವೂ ಸಹ ಕೆಲವು ಸೂಚನೆಗಳನ್ನು ನೀಡುತ್ತದೆ ಎಂದು ಹೇಳಲಾಗುವುದಿಲ್ಲ. ಆದರೆ ಕೆಲವು ಕನಸುಗಳು ನಿಮ್ಮ ಜೀವನಕ್ಕೆ ಕೆಲವು ಸೂಚನೆಯನ್ನು ನೀಡಬಹುದು ಹಾಗೂ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರಬಹುದು. ಕನಸುಗಳು ಶತಮಾನಗಳಿಂದ ಜನರನ್ನು ಆಕರ್ಷಿಸುತ್ತಿವೆ. ಅನೇಕ ಬಾರಿ ನಾವು ನಮ್ಮ ಆಲೋಚನೆಗಳು, ಭಯಗಳು ಮತ್ತು ಆಸೆಗಳನ್ನು ಸಂಪರ್ಕಿಸಬಹುದಾದ ಕನಸುಗಳಿಂದ ಆಳವಾದ ಮತ್ತು ಸಾಂಕೇತಿಕ ಅರ್ಥಗಳನ್ನು ನಮ್ಮೊಂದಿಗೆ ಒಯ್ಯುತ್ತೇವೆ. ಅಂತಹ ಕನಸಿನ ಅನುಭವಗಳಲ್ಲಿ ಒಂದು ಹಾವು ಕಡಿತದ ಕನಸು. ಅಂತಹ ಕನಸು ನಿಮ್ಮ ಮನಸ್ಸಿನಲ್ಲಿರುವ ಭಯವನ್ನು ಪ್ರತಿಬಿಂಬಿಸಬಹುದು. ಭವಿಷ್ಯಕ್ಕಾಗಿ ನೀವು ಕೆಲವು ಸುಳಿವುಗಳನ್ನು ಪಡೆಯಬಹುದು. ಇದು ನಿಮ್ಮ ಕಲ್ಪನೆಯ ದೃಷ್ಟಿ ಅಥವಾ ಯಾವುದೋ ಒಂದು ಸಂಕೇತವಾಗಿರಬಹುದು. ಕನಸಿನಲ್ಲಿ ಹಾವು ಕಚ್ಚುವಿಕೆಯು ಕನಸುಗಾರನ ಮನಸ್ಸಿನ ಮೇಲೆ ಶಾಶ್ವತವಾದ ಪ್ರಭಾವ ಬೀರಬಹುದು. ಅಂತಹ ಕನಸಿನ ಅರ್ಥವೇನು ಹಾಗೂ ಅದು ನಿಮಗೆ ಯಾವ ಸಂಕೇತವನ್ನು ನೀಡುತ್ತದೆ ಎಂಬುದರ ಬಗ್ಗೆ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಕನಸಿನಲ್ಲಿ ಹಾವು ಕಚ್ಚುವುದು ಕೆಲವು ಸಮಸ್ಯೆಯ ಸಂಕೇತವಾಗಿದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಹಾವು ನಿಮ್ಮನ್ನು ಕಚ್ಚುವ ಕನಸನ್ನು ನೀವು ಹೊಂದಿದ್ದರೆ ಅದು ನಿಮ್ಮ ಸುಪ್ತ ಮನಸ್ಸಿನಿಂದ ಎಚ್ಚರಿಕೆಯ ಸಂಕೇತವಾಗಿರಬಹುದು. ಅದು ನೀವು ತಪ್ಪಿಸುತ್ತಿರುವ ಅಥವಾ ನಿರ್ಲಕ್ಷಿಸುತ್ತಿರುವುದನ್ನು ನೀವು ತಕ್ಷಣ ಬದಲಾಯಿಸಬೇಕಾಗಿದೆ. ಸ್ವಪ್ನಶಾಸ್ತ್ರದಲ್ಲಿ ಹಾವನ್ನು ಬದಲಾವಣೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಾವು ತನ್ನ ಚರ್ಮವನ್ನು ಉದುರಿ ಹೊಸ ಚರ್ಮವನ್ನು ಧರಿಸುವಂತೆ ನಿಮ್ಮ ಕನಸಿನಲ್ಲಿ ಹಾವು ಕಡಿತವು ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಸಂಕೇತಿಸುತ್ತದೆ. ನೀವು ಬದಲಾವಣೆಯ ಅವಧಿಯನ್ನು ಎದುರಿಸುತ್ತಿರುವಿರಿ ಅಥವಾ ನಿಮ್ಮ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳನ್ನು ಎದುರಿಸುತ್ತಿರುವಿರಿ ಎಂದು ಇದು ಸೂಚಿಸುತ್ತದೆ. ಇದರೊಂದಿಗೆ ಅಂತಹ ಕನಸುಗಳು ನಿಮ್ಮ ಗುಪ್ತ ಭಯಗಳು, ಚಿಂತೆಗಳು ಅಥವಾ ನಿಗ್ರಹಿಸಿದ ಭಾವನೆಗಳಿಗೆ ಸಂಬಂಧಿಸಿರಬಹುದು. ಹಾವಿನ ಕಚ್ಚುವಿಕೆಯ ಕನಸು ನೀವು ಪರಿಹರಿಸಬೇಕಾದ ಕೆಲವು ಪರಿಹರಿಸಲಾಗದ ಭಾವನಾತ್ಮಕ ಸಮಸ್ಯೆಗಳು ಅಥವಾ ಭಯಗಳಿವೆ ಎಂದು ಸೂಚಿಸುತ್ತದೆ. ಕನಸಿನಲ್ಲಿ ಹಾವಿನ ಕಚ್ಚುವಿಕೆಯು ಹತ್ತಿರವಿರುವ ಯಾರೊಬ್ಬರ ದ್ರೋಹವನ್ನು ತೋರಿಸುತ್ತದೆ. ನಿಮ್ಮ ಕನಸಿನಲ್ಲಿ ಹಾವು ಕಚ್ಚಿದರೆ ನಿಮ್ಮ ಹತ್ತಿರವಿರುವ ಯಾರಾದರೂ ನಿಮಗೆ ದ್ರೋಹ ಮಾಡುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ ಹಾಗೂ ನೀವು ಸ್ವಲ್ಪ ಎಚ್ಚರದಿಂದ ಇರಬೇಕು. ವಾಸ್ತವವಾಗಿ ನಿಮ್ಮ ಮುಂದೆ ಯಾರಾದರೂ ನಿಮ್ಮನ್ನು ಮೋಸ ಮಾಡುತ್ತಿದ್ದಾರೆ ಎಂದು ಸಹ ತಿಳಿದುಕೊಳ್ಳಬಹುದು ಎಂದು ಸ್ವಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಯಾರನ್ನು ಕುರುಡಾಗಿ ನಂಬುವ ಬದಲು ಚಿಂತನಶೀಲರಾಗಿ ಮುಂದುವರಿಯಿರಿ. ಇದು ನಿಮ್ಮ ಜೀವನದಲ್ಲಿ ಕೆಲವು ವಿಶ್ವಾಸದ್ರೋಹಿ ವ್ಯಕ್ತಿ ಅಥವಾ ವಿಷಯದ ಪ್ರತಿಬಿಂಬವಾಗಿರಬಹುದು. ಅದು ನಿಮಗೆ ಹಾನಿ ಅಥವಾ ತೊಂದರೆಯನ್ನುಂಟು ಮಾಡುತ್ತದೆ. ಹಾವು ನಿಮ್ಮನ್ನು ಕಚ್ಚುತ್ತದೆ ಎಂದು ನೀವು ಕನಸು ಕಂಡರೆ ಅದರ ನಕಾರಾತ್ಮಕ ಅರ್ಥಗಳ ಹೊರತಾಗಿಯೂ ಹಾಗೂ ಹೊಸತನವನ್ನು ಸಂಕೇತಿಸುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ಹಾವಿನ ಕಡಿತದ ಕನಸು ನಿಮ್ಮ ಜೀವನದ ಕೆಲವು ಕ್ಷೇತ್ರದಲ್ಲಿ ಗುಣಪಡಿಸುವ ಅಥವಾ ಹೊಸ ಆರಂಭದ ಅಗತ್ಯವನ್ನು ಸೂಚಿಸುತ್ತದೆ ಹಾಗೂ ನೀವು ಶೀಘ್ರದಲ್ಲೇ ಹೊಸ ಸ್ಥಾನವನ್ನು ಸಾಧಿಸಬಹುದು. ನಿಮ್ಮ ಕನಸಿನಲ್ಲಿ ಹಾವು ಕಚ್ಚುವಿಕೆಯು ನಿಮ್ಮ ವೈಯಕ್ತಿಕ ಬೆಳವಣಿಗೆ ಮತ್ತು ಸ್ವಯಂ ಅನ್ವೇಷಣೆಯ ಪ್ರಯಾಣದಲ್ಲಿ ನೀವು ಎದುರಿಸುತ್ತಿರುವ ಸವಾಲುಗಳು ಅಥವಾ ಅಡೆತಡೆಗಳನ್ನು ಪ್ರತಿನಿಧಿಸಬಹುದು. ಕನಸಿನಲ್ಲಿ ನಿಮ್ಮ ಕೈಗಳನ್ನು ಕಚ್ಚುವ ಹಾವು ಇದನ್ನು ಸೂಚಿಸುತ್ತದೆ. ನಿಮ್ಮ ಕೈಯಲ್ಲಿ ಹಾವು ಕಚ್ಚುವ ಕನಸನ್ನು ನೀವು ನೋಡಿದರೆ ಪ್ರತಿಕೂಲ, ಅನ್ಯಾಯದ ಅಥವಾ ಕೆಟ್ಟ ಸಂದರ್ಭಗಳನ್ನು ಎದುರಿಸಲು ನಿಮಗೆ ಕಷ್ಟವಾಗಬಹುದು ಎಂದು ಸೂಚಿಸುತ್ತದೆ. ವಾಸ್ತವವಾಗಿ ಅಹಿತಕರ ಸಂಬಂಧ, ಪರಿಸ್ಥಿತಿ ಅಥವಾ ಸಾಮಾಜಿಕ ಪರಿಸರದ ಮುಖಾಂತರ ಭಾವನಾತ್ಮಕವಾಗಿ ನಿಮ್ಮನ್ನು ರಕ್ಷಿಸಿಕೊಳ್ಳಲು ನಿಮಗೆ ಸಾಧ್ಯವಾಗುವುದಿಲ್ಲ ಎಂದು ಈ ಕನಸು ಸೂಚಿಸುತ್ತದೆ. ಅಂತಹ ಕನಸು ಎಂದರೆ ನಿಮ್ಮ ಜೀವನದಲ್ಲಿ ನೀವು ಗೌರವಿಸುವ ವಸ್ತುಗಳು, ಸಂದರ್ಭಗಳು ಅಥವಾ ಜನರನ್ನು ಕಾಪಾಡಿಕೊಳ್ಳಲು ಅಥವಾ ರಕ್ಷಿಸಲು ನಿಮ್ಮ ಅಸಮರ್ಥತೆಯನ್ನು ನೀವು ಗುರುತಿಸಲು ಪ್ರಾರಂಭಿಸಿದ್ದೀರಿ ಎಂದರ್ಥ. ನಿಮ್ಮ ಕನಸಿನಲ್ಲಿ ನಿಮ್ಮ ತಲೆಯ ಮೇಲೆ ಹಾವು ಕಚ್ಚುವುದು ಇದನ್ನು ಸೂಚಿಸುತ್ತದೆ. ಹಾವು ನಿಮ್ಮ ತಲೆಯನ್ನು ಕಚ್ಚುವ ಕನಸನ್ನು ನೀವು ನೋಡಿದರೆ ನಿಮ್ಮ ನ್ಯೂನತೆಗಳು ಅಥವಾ ಆಂತರಿಕ ಅಪೂರ್ಣತೆಗಳನ್ನು ನೀವು ಸ್ವೀಕರಿಸಲು ಪ್ರಾರಂಭಿಸಿದ್ದೀರಿ ಎಂದರ್ಥ. ನಿಮ್ಮ ಪ್ರಸ್ತುತ ಜೀವನದಲ್ಲಿ ಪ್ರಮುಖ ವಿಷಯಕ್ಕೆ ಸಂಬಂಧಿಸಿದಂತೆ ತೆಗೆದುಕೊಂಡ ತಪ್ಪು ನಿರ್ಧಾರವನ್ನು ನೀವು ಅಂತಿಮವಾಗಿ ಒಪ್ಪಿಕೊಳ್ಳಬಹುದು ಎಂದು ಇದು ಸೂಚಿಸುತ್ತದೆ. ತಲೆಯ ಮೇಲೆ ಹಾವು ಕಚ್ಚುವಿಕೆಯು ನಿಮ್ಮ ಮನಸ್ಸಿನಲ್ಲಿ ಅಹಿತಕರ ಮತ್ತು ಗೊಂದಲದ ಆಲೋಚನೆಗಳು ಬರುತ್ತಿವೆ ಎಂಬ ಅಂಶವನ್ನು ಪ್ರತಿಬಿಂಬಿಸಬಹುದು. ಅದು ನಿಮ್ಮ ಚಿಂತೆಗಳಿಗೆ ಕಾರಣವಾಗಬಹುದು. ಕನಸಿನಲ್ಲಿ ಹಾವಿನ ಕಡಿತವು ನಿಮ್ಮ ಜೀವನದಲ್ಲಿ ವಿಭಿನ್ನ ಚಿಹ್ನೆಯನ್ನು ನೀಡುತ್ತದೆ. ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ನೀವು ನೋಡಬಹುದು ಅಥವಾ ನಿಮಗೆ ಮುಖ್ಯವಾದ ಕೆಲವು ಪರಿಸ್ಥಿತಿಗಳನ್ನು ನೀವು ಎದುರಿಸಬಹುದು. ಆದಾಗ್ಯೂ ಈ ಕನಸು ನಿಮ್ಮ ಜೀವನದ ಮೇಲೆ ಸ್ವಲ್ಪ ಪ್ರಭಾವ ಬೀರುವುದು ಯಾವಾಗಲೂ ಅನಿವಾರ್ಯವಲ್ಲ. ಆದರೆ ಕೆಲವರಿಗೆ ಈ ಕನಸುಗಳು ಕೆಲವು ಸೂಚನೆಗಳನ್ನು ನೀಡಬಹುದು. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದರೆ ಅದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಹಂಚಿಕೊಳ್ಳಿ ಹಾಗೂ ಲೈಕ್ ಮಾಡಿ. ಇನ್ನಷ್ಟು ಇದೇ ರೀತಿಯ ವಿಡಿಯೋಗಳಿಗಾಗಿ ಲೋಕ್ ಡೈರೀಸ್ನ ಸಂಪರ್ಕದಲ್ಲಿರಿ. ದಯವಿಟ್ಟು ನಿಮ್ಮ ಆಲೋಚನೆಗಳನ್ನು comment ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.